ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಇವು ಚಿಕ್ಕ ಯಾಕೆ ಇಳಿಸ್ತಾ ಇದಾರೆ ಅಂದರೆ, ಅವು ಸೆಂಟ್ರ್ನಾಗ ಗ್ಯಾಪ್ನಾಗ ಬಿದ್ದಿದ್ವು. ಅವು ತೆಗಿದಲ್ಲೇ ದೊಡ್ಡ ತೆಗಿಯಕ್ಕೆ ಬರಲ್ಲ. ಫಸ್ಟು ಆಮೇಲೆ ಮುಂದಿದ್ದು ಮಾತಾಡೋಣಂತೆ. ನೋಡಿ, ಇಲ್ಲೇ ಲೈಲ್ಯಾಂಡ್ ಶೋರೂಮ್ನಾಗ ಕೆಲಸ ಮಾಡಿಸ್ಕೊಂತಿದ್ರು. ಲೈಟ್ ಕಾಣ್ತದೆ, ನಾನು ನೋಡಿದ್ರೆ ಭುಜಕ್ಕೆ ಇರೋದು. ಮಾರ್ನಿಂಗ್ ಗೆಳೆಯರೇ, ಗಾಡಿ ಅನ್ಲೋಡ್ ಮಾಡ್ತಾ ಇದಾರೆ ನೋಡಿ. ಅನ್ಲೋಡಿಂಗ್ ಸ್ಟಾರ್ಟ್ ಆಗೈತೆ. 6:30ಗೆ ಬಂದು ಅನ್ಲೋಡ್ ಮಾಡ್ತಾ ಇದ್ದಾರೆ. 6:30 ಅಲ್ಲ, 7:30ಗೆ ಬಂದು ಎಬ್ಬರಿಸಿದ್ರು. ಅವಾಗ ನಾನು ಬೆಲ್ಟ್ ಹಾಕಿದವು, ಹಿಂದೆ ಆಂಗ್ಲರ್ ಹಾಕಿದ್ದೆ, ಎಲ್ಲ ತೆಗ್ದೆ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಇವು ಚಿಕ್ಕ ಯಾಕೆ ಇಳಿಸ್ತಾ ಇದಾರೆ ಅಂದರೆ, ಅವು ಸೆಂಟ್ರ್ನಾಗ ಗ್ಯಾಪ್ನಾಗ ಬಿದ್ದಿದ್ವು. ಅವು ತೆಗಿದಲ್ಲೇ ದೊಡ್ಡ ತೆಗಿಯಕ್ಕೆ ಬರಲ್ಲ, ಅದಕ್ಕೆ ಇಳಿಸ್ತಿರೋದು. ಟೈಮ್ ಒಂದು 12 ಗಂಟೆ ಅಷ್ಟೊತ್ತಿಗೆ ಆಗ್ಬೋದೇನೋ. 12 ಗಂಟೆ ಅಷ್ಟು. ಈ ದೊಡ್ಡ ದೊಡ್ಡವೇನು ಬೇಗ ಆಗ್ತಾವ ಗುರು, ಚಿಕ್ಕವೇ ಬೇಗ ಆಗೋದಿಲ್ಲ. ಅದೇ ಟೈಮ್ ತಗೊಳೋದು ನೋಡಿ. ದೊಡ್ಡದೆಲ್ಲ ಇಳಿಸಿದ್ದಾರೆ, ಚಿಕ್ಕದೈತೆ ನೋಡಿ. ಇವಾಗ ಚಿಕ್ಕದು ಇಳ್ಸಕ್ಕೆ ಗಾಡಿ ಯೂ ಟರ್ನ್ ಮಾಡ್ಕೊ ಬಂದೆ. ಯಾಕಂತೀರಾ, ಮುಂದ್ಲಾಸಿ ಹೊರಗೆ ದೂರ ಆಗ್ತತೆ, ಅದಕ್ಕೆ ಗಾಡಿನ ತಿರುಗಿಸ್ಕೊ ಬಂದಿದ್ನಿ. ತಿರುಗಿಸ್ಕೊ ಬಂದು ಬಿಟ್ಟು ಗುರು. ಬೇಡ, ಇಲ್ಲೇ ಇರಲಿ. ಯಾಕಂದ್ರೆ ಮತ್ತೆ ಖಾಲಿ ಗಾಡಿಗೆ ಹೈಟೆಕ್ ಹಾಕ್ಕೊಂಡು ಹೋಗೋಣ ಅಂತ. ಇವಾಗ ಈ ಕಡೆ ಮೂಲೆಗೆ ಇಳಿಸ್ತಾರೆ ನೋಡಿ, ಅವು ಅಲ್ಲಿಗೆ. ಇನ್ನೊಂದು ಗಂಟೆ, 1.5 ಗಂಟೆ ಅನ್ಲೋಡ್ ಆಗ್ಬಿಡುತ್ತೆ, ಆರಾಮಾಗಿ ಹೋಗೋದೆ. ನಮ್ಮ ಹುಡುಗ ಬೇರೆ ಬರ್ತಾನೆ ಅಂತ ಹೇಳಿದ್ದ, ಇನ್ನು ಅವನು ಬರಬೇಕು. ಅಭಿ, ಅವನ ಗಾಡಿನೂ ಇಲ್ಲೇ ಖಾಲಿ ಆಗ್ತೈತೆ ಬೆಂಗಳೂರಿನಾಗೆ. ಊರಿಗೆ ಹಬ್ಬಕ್ಕೆ ಬರ್ತನಂದ, ಸರಿ ಬಾ ಅಂತ ಹೇಳ್ದೆ. ಇವಾಗ ಬೂಸ ರೆಡಿ ಮಾಡ್ಕೋಬೇಕು ಗುರು. ನಿನ್ನೆ ಪರೋಟ ತಂದಿದ್ದೆ, ಅವೇ ಪರೋಟ ತಿನ್ನೋಣ ಬಿಸಿ ಮಾಡ್ಕೊಂಡು. ನೋಡೋಣ ಗಾಡಿ ಎಷ್ಟೊತ್ತಿಗೆ ಅನ್ಲೋಡ್ ಆಗುತ್ತೆ. ನೋಡ್ ಗುರು, ಖಾಲಿ ಆಗ್ತೈತೆ. ನಾನು ಏನು ಅನ್ಕೊಂಬಿಟ್ಟಿದ್ದೆ ಅಂದರೆ, ಅನ್ಲೋಡ್ ಮಾಡ್ಬೇಕಾದ್ರೆ ನನ್ನ ಗಾಡಿನಾಗೆ 8 ಪೀಸು ಡ್ಯಾಮೇಜ್ ಬಂದಿದ್ವು. ಅಂದರೆ ಯಾವ ಥರ ಡ್ಯಾಮೇಜ್ ಅಂದರೆ, ನನ್ನ ಗಾಡಿಗಳ ಮಾಲ್ ಎಲ್ಲಿ ಇಳಿಸಿದಾರೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಇಲ್ಲಿದೆ ಅಲ್ಲ, ಇಲ್ಲಿ ಕ್ರಾಕ್ ಬಂದಿದ್ದು 8 ಪೀಸು. ನಾನೇನು ತಿಳ್ಕೊಂಡಿದ್ದೆ, ಗುಂಡಿ ಹಂಸ್ನಾಗ ಎಗರ್ಸಿರೋದಕ್ಕೆ 8 ಪೀಸ್ ಒಡೆದೋಗಿದಾವ ಅಂದ್ಕೊಂಡೆ ಗುರು. ಅವ್ರು ಏನು ಮಾತಾಡ್ಸೇ ಇಲ್ಲ ನನಗೆ. ಅದು ಎಲ್ಲಿ ಇಟ್ಟಾರ ಅನ್ನೋದೇ ಗೊತ್ತಿಲ್ಲ ನನ್ನ ಗಾಡಿಗಳ ಮಾಲು. ಯಾಕಂದರೆ ನಾನು ಒಳಗೆ ಗಾಡಿ ಬಿಟ್ಟು ಸುಮ್ಮನೆ ಮಕ್ಕೊಂಬಿಟ್ಟಿದ್ದೆ, ವಿಡಿಯೋ ಎಡಿಟ್ ಮಾಡ್ಕೊಂಡು. ಎಲ್ಲಿ ಇಳ್ಸಾರ ಅನ್ನೋದೇ ಗೊತ್ತಾಗ್ತಿಲ್ಲ ನೋಡಿ. ನಿನ್ನೆ ಇದು ಪಂಜಾಬ್ ಗಾಡಿಗಳ ಮಾಲು ಡ್ಯಾಮೇಜ್ ಬಂದಿದ್ದು ಇಟ್ಟಿದ್ದಾರೆ. ನಂದ್ರಾಗೇನು ಒಂದು ಡ್ಯಾಮೇಜ್ ಬಂದಿಲ್ಲ, ಟೆನ್ಷನ್ ಇಲ್ಲ. ಮಾರ್ಬಲ್ಲು ಡ್ಯಾಮೇಜ್ ಬರಲ್ಲ, ಯಾಕಂದರೆ ಕ್ಲೀನಾಗಿ ಪ್ಯಾಕಿಂಗ್ ಕೊಡ್ತಾರೆ. ಪ್ಯಾಕಿಂಗ್ ಕೊಟ್ಟರೆ ಡ್ಯಾಮೇಜ್ ಬರಲ್ಲ.
ಈ ಕಟ್ಟಿಗೆ ಪೀಸ್ ತಕೊಂಬೋದು ಗುರು, ನಮಗೇನು ಉಪಯೋಗ ಇಲ್ಲ. ಗಾಡಿ ಎಲ್ಲ ಫುಲ್ ಗಲೀಜಾಗೈತೆ. ಈ ಲೈಟಾಗಿ ನಾವು ಎರಡು ಬೋಲ್ಟ್ ಹೋಗಿದ್ದಾವೆ ಗುರು, ಬೋಲ್ಟ್ ಅದಾವೆ, ಬೋಲ್ಟ್ ನಟ್ಟು ಹಾಕೋಣ. ಇಲ್ಲಾಂದ್ರೆ ನೋಡಿ ಇಲ್ಲಿ ಎರಡು ಹೋಗಿದ್ದಾವೆ, ಎರಡು ಹಾಕೋಣ. ಬನ್ನಿ ಫಸ್ಟು ಬೋಲ್ಟ್ ನಟ್ಟು ಹಾಕಿ ಆಮೇಲೆ ಬೂಸ ರೆಡಿ ಮಾಡ್ಕೊಂಡು ಬೂಸ ತಿನ್ನೋಣ. ಇಲ್ಲೆಲ್ಲ ನಾವು ಹೋಟ್ಲಿದ್ರೆ ಹೋಟ್ಲಾಗ ಹೋಗಿ ತಿನ್ಬರೋಣಂತೆ. ಪರೋಟ ಏನು ಸುಡ್ಲಿಲ್ಲ, ಹೋಟ್ಲಿಗೆ ಹೋಗಿ ತಿಂದು ಬಂದೆ. ಹೋಟ್ಲಾಗೆ ಅಲ್ಲಿ ನೋಡಿ ಎಷ್ಟಾಗೈತೆ ಗೊತ್ತಿಲ್ಲ. ಹೈಟೆಕ್ನ ಬೋಲ್ಟ್ ಹಾಕೋಕ್ಕೆ ಒಂದು ಸ್ಪಾನರ್ ಬೇರೆ ಕಳ್ಕೊಬಂದಿದ್ನಿ. ಕೆಳಗಡೆದು ಹಾಕ್ಬೋದು, ಮೇಲೆ ಹಾಕೋದು ಒಂಚೂರು ಕಷ್ಟ ಆಗುತ್ತೆ. ನೋಡೋಣ ಬನ್ನಿ ಅಲ್ಲಿ ನೋಡಿ ಎಷ್ಟಾಗುತ್ತೆ ಏನು ಅಂತೇಳಿ. ಬೇಗ ಬೇಗ ಖಾಲಿ ಆಯಿತು, ಇವಾಗ ತಗೊಂಡು ಹೊರಟಿದ್ದೀನಿ. ರಾಂಗ್ ರೂಟ್ನಾಗ ಹೋಗೋ ಪರಿಸ್ಥಿತಿ ಬಂತು. ಇಲ್ಲಿ ಯಾವನ ಆಟೋದೊಂದೊಂದು ಗಾಡಿನೇ ರೋಡಿಗೆ ಅಡ್ಡ ನಿಲ್ಸಿದ್ ನಾನು ಗುರು. ರಾಂಗ್ ರೂಟ್ನಾಗ ಹೋಗ್ಲೇಬೇಕು. ಒಂದು 50 ಮೀಟ್ರು ಏನು ಮಾಡಕ್ ಬರಲ್ಲ. ನೋಡ್ಗುರು ಹೆಂಗ್ ಬರ್ತಾರೆ. ಫಸ್ಟ್ ಆಫ್ ಆಲ್ ತಪ್ಪು ನಮ್ದೇ ಇರೋದು, ಅವ್ರಿಗೆ ಹೇಳಿದ್ರೆ ಏನು ಬರಲ್ಲ, ಅವರು ರೂಲ್ಸ್ ಫಾಲೋ ಮಾಡಲ್ಲ. ಇವಾಗ ನಾನು ಅಲ್ಲಿ ಯೂ ಟರ್ನ್ ಮಾಡ್ಕೊಂಬರಕ್ ಗಾಡಿನೂ ಕಟ್ಟಾಗಲ್ಲ, ರಿವರ್ಸ್ ನೋಡಕ್ ಯಾರೂ ಇಲ್ಲ. ಗಾಡಿ ತಿರ್ಸ್ಬೇಕಾದ್ರೆ ಅವ್ರು ಇದ್ರು, ಅದಕ್ಕೆ ಬಂದೆ. ಇಲ್ಲೇ ಇದೆ ನೋಡಿ ಯೂ ಟರ್ನು. ಇವಾಗ ಇಲ್ಲಿಂದ ಲೆಫ್ಟ್ ಹೊಡ್ಕೊಂಡು ಹೋಗ್ತಾ ಇರೋದೆ ಸೀದಾ. ರಿಸೀವ್ಡ್ ಎಲ್ಲ ಇಸ್ಕೊಂಡೆ, ಪಾಪ ಖಾಲಿ ಮಾಡಿದ್ರು. ಯಾಕಂದ್ರೆ ನಾನು ಅರ್ಜೆಂಟ್ ಮಾಡಕ್ ಬರಲ್ಲ, 2x2 ಇದ್ವಲ್ಲ, ಸಣ್ಣವು ಇದ್ಬಿಟ್ರೆ ಅದು ಲೇಟ್ ಆಗ್ತತೆ, ಏನು ಮಾಡಂಗಿಲ್ಲ. ಅಲ್ಲಿಗೆ 2:30 ಖಾಲಿ ಮಾಡಿದ್ರು. ಇಲ್ಲಿಂದ ಹೋಗ್ತಾ ಇರೋದು ನೋಡಿ. ನನಗೆ ಒಂದು 10 ಕಿಲೋಮೀಟ್ರ್ ನೈಸ್ ರೋಡ್ ಐತೆ. ನೈಸ್ ರೋಡ್ ಹತ್ತಿದ್ರೆ ಮುಗೀತು, ಹತ್ಲ ಕಣ್ಣಿಗೆ ಕಾಣಲ್ಲ. ಮತ್ತೆ ದಾಬಸ್ಪೇಟೆ ಹೋಗೋ ತನಕ ಒಂಚೂರು ಟ್ರಾಫಿಕ್ಕು. ಬನ್ನಿ ನೈಸ್ ರೋಡ್ ಹತ್ತಿ ಸಿಗೋಣ. ಇನ್ನು ನೆಲಮಂಗ್ಲದಲ್ಲಿ ನಮ್ಮ ಇವ್ರು SLLS ಹಾಸನದವ್ರು ಬೇರೆ ಇದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣಂತೆ. ಶೋರೂಮ್ ಎಲ್ಲೈತೋ ಗುರು. ಇವಾಗ ನೈಸ್ ರೋಡ್ ಹತ್ತಿದೆ. ನಾನು ಕನ್ಫ್ಯೂಸ್ ಆಗಿ ಬ್ರಿಡ್ಜಿಂದ ಆ ಕಡೆ ಹೊರಟ್ಬಿಟ್ಟಿದ್ದೆ, ಬನ್ನೇರ್ಘಟ್ಟ ಸಿಟಿ ಒಳಗೆ ಹೋಗ್ಬಿಡೋದು ಬನಶಂಕರಿ ರೋಡ್ಗೆ. ಮತ್ತೆ ಹಂಗೆ ಗಾಡಿ ನಿಲ್ಸಿ ಯಾಕೋ ರೋಡು ಎಲ್ಲ ರೋಡ್ ತುಂಬ ಬರೀ ಗಿಡ ಮರ ಬಿದ್ದ್ಬಿಟ್ಟವಲ್ಲ, ರೋಡ್ ಕ್ಲೋಸ್ ಆಯ್ತು ಅಂತೇಳಿ ಮತ್ತೆ ರಿವರ್ಸ್ ತಕೊಂಡು ಈ ಕಡೆ ಲಾಸ್ಟ್ ಬಂದೆ. ಕನ್ಫ್ಯೂಸ್ ಆಗಿ ಆ ಕಡೆ ಹೋಗ್ಬಿಟ್ಟಿದ್ದೆ ಗುರು. ಇದು ಯಾವ್ದೋ ಕೆರೆ ಗೊತ್ತಿಲ್ಲ ನನಗೆ, ಬನ್ನೇರ್ಘಟ್ಟ ರೋಡಲ್ಲಿ ಇರೋದು ಜಿಗಣಿಗೆ ಇಳಿಯತ್ತಾಗೆ ನೋಡಿ. ಇದೇ ಬ್ರಿಡ್ಜ್ ಕೆಳಗಿಂದ ಆ ಕಡೆ ಬಂದ್ರೆ ಅಲ್ಲಿ ಜಾಗನೇ ಇಲ್ಲ. ರೋಡ್ ಐತೆ ಆದ್ರೆ ಮೇಲೆ ಬರಕ್ ಜಾಗ ಇಲ್ಲ. ಪಕ್ಕದಾಗ ಅದು ಯಾವ್ದೋ ಪಾಟ್ರಸ್ನಾಗ ಹೋಗೋ ರೋಡ್ ಐತೆ, ನಾನು ಅದ್ರಾಗ ಹೋಗ್ಬಿಟ್ಟಿದ್ದೀನಿ. ಇವಾಗ ಇಲ್ಲಿಂದ ನಮ್ಮ ಅನಿಲ್ ಅಣ್ಣರು 40 ಕಿಲೋಮೀಟರ್ ದೂರ ಇದ್ದಾರೆ ನೆಲಮಂಗ್ಲದಾಗ. 1 ಗಂಟೆ ಆಗುತ್ತೆ ಹೋಗೋಷ್ಟಕ್ಕೆ. ಬನ್ನಿ ಹೋಗಿ ಸೀದಾ ಅನಿಲ್ ಅಣ್ಣನ ಸಿಗೋಣ. ಯಾವ್ದು ಇದು ನೈಸ್ ರೋಡಾಗ ಟೋಲ್ ಗೇಟ್ ಹತ್ರ ಜಾಮ್ ಆಗ್ಬಿಟ್ಟತೆ, ಫುಲ್ ಜಾಮು. 10 ಕಿಲೋಮೀಟ್ರ್ ಹೋಗಕ್ಕೆ ಅರ್ಧ ಗಂಟೆ ತೋರಿಸ್ತೈತೆ. ಟೋಲ್ ಗೇಟ್ ಇನ್ನ ಟೋಲ್ ಗೇಟೇ ಕಾಣಂಗಿಲ್ಲ ನಮಗೆ, ಜಾಮು.
ಇವ್ರು ಏನ್ ಮಾಡ್ತಾರೆ ಅಂದ್ರೆ ಟೋಲ್ನಾಗೆ ಒಂದ್ ಮೂರ್ ನಾಲ್ಕು ಬೂತ್ ಓಪನ್ ಮಾಡಿ ಕ್ಲೋಸ್ ಮಾಡಿರ್ತಾರೆ. ಎಲ್ಲ ಓಪನ್ ಮಾಡಿದ್ರೆ ಇಷ್ಟಕ್ಕೊಂದು ಜಾಮೇ ಇರಲ್ಲ ಗುರು. ಅದ್ರಾಗ ಇವ್ರು ಬೇರೆ ಲೆಫ್ಟ್ ಸೈಡಿಗೆ ಬಂದ, ರೈಟಿಗೆ ಹೋದ, ಅಲ್ಲೋದ ಸೊನ್ನೆಗೆ. ಎಲ್ಲಾರ್ಗು ಅರ್ಜೆಂಟ್ ಇರ್ತತೆ, ಏನ್ ಮಾಡೋದು? ಬನ್ನಿ, ಒಂದ್ 10 ನಿಮಿಷ ಲೇಟ್ ಆದ್ರೆ ಆಗ್ಲಿ. ಡ್ಯಾಶ್ ಕ್ಯಾಮ್ರಾ ನೋಡ್ ಗುರು, ಹಿಂದೆ ಇಕ್ಕಿದಾರೆ ಕಾರ್ನಾಗೆ, ನಾವು ಹಾಕ್ಬೇಕು. ಬನ್ನಿ ನೋಡೋಣಂತೆ. ನಮ್ಮ ಓನರ್ಗೆ ಹೇಳಿದ್ದೀನಿ ರಿವರ್ಸ್ ಕ್ಯಾಮ್ರಾ ತಂದ್ಕೊಡು, ನಾನು ಆ್ಯಂಡ್ರಾಯ್ಡ್ ತರ್ತೀನಿ ಅಂತಂದು. ಓನರು ಬೆಂಗಳೂರಿಂದ ತರಿಸ್ಕೊಡ್ತೀನಿ ಸುಮ್ಮನೆ ಇರು, ಒಳ್ಳೆ ಒಂದೊಂದು. ಕ್ಯಾಮ್ರಾನ ಆನ್ಲೈನ್ನಾಗ ತರಿಸ್ತಿದ್ದೆ ಗುರು. ಕ್ಯಾಮ್ರಾ ಆನ್ಲೈನ್ನಾಗ ತರಿಸಿದ್ರೆ ಕ್ವಾಲಿಟಿ ಬರಲ್ಲ. ಯಾಕಂದ್ರೆ ಆ್ಯಂಡ್ರಾಯ್ಡು ಕ್ಯಾಮ್ರಾ ಎರಡು ಆನ್ಲೈನ್ನಾಗ ತರಿಸಿದ್ವಿ, ನಮ್ಮ ಕಾರ್ಗೆ ಹಾಕಿದ್ವಿ, ಕ್ಯಾಮ್ರಾ ಕ್ವಾಲಿಟಿ ಇಲ್ಲ. LED camera ಹಾಕಿದ್ರೆ ಇದಕ್ಕೆ ರಿವರ್ಸ್ ಕಾಣಲ್ಲ. HD camera ಹಾಕ್ಬೇಕು ನಾವು. HD 4K ಬರುತ್ತಲ್ಲ, ಅದಾದರೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಫ್ರಂಟಿಗೊಂದು ಬ್ಯಾಕಿಗೊಂದು ಕೊಡ್ಸ ಅಂತ ಹೇಳಿದ್ದೀನಿ. ಇನ್ನು ಒಂದು ಅಂತ ಹೇಳಿದಾರೆ ನಮ್ಮ ಓನರು. ಅದು ಒಂದು ಕ್ಯಾಮ್ರಾ 3,000 4,000 ರೂಪಾಯಿ ಅಂತ ಕ್ಯಾಮ್ರಾ ತೋರಿಸಿದ್ದೀನಿ ನಾನು, ಇಂಥದ್ದೇ ತಂದ್ಕೊಡಂತಂದು. ಅಂಗಡಿಲಾದರೆ ಕ್ವಾಲಿಟಿ ಚೆಕ್ ಮಾಡಿ ತಗೋಬೋದು. ಆ್ಯಂಡ್ರಾಯ್ಡ್ ತಗೊಬಂದು ಇಲ್ಲಿ ಹಾಕ್ಸೋಣ ಅಂತ ಇದ್ದೀನಿ, ನೋಡೋಣ. ಸದ್ಯಕ್ಕೆ ಶಬರಿಮಲೆಗೆ ಹೋಗಿ ಬಂದ್ಮೇಲೆ ಹಾಕೋದು. ಬನ್ನಿ ನೋಡೋಣ ಮುಂದೆ ಹೋಗಿ. ಇಲ್ಲಿ ಗಾಡಿ ಆಕ್ಸಿಡೆಂಟ್ ಆಗೈತೆ ಗುರು, ಅದಕ್ಕೆ ಫುಲ್ ಜಾಮ್ ಆಗಿರೋದು. ಟೋಲ್ ಗೇಟ್ ಅನ್ಕೊಂಡೆ ನಾನು, ಇಲ್ಲಿದೆ ನೋಡಿ. ಗೂಗಲ್ ಕಾಲಿಗೆ ಹೇಳಿದ್ಲು ಆಕ್ಸಿಡೆಂಟ್ ಆಗೈತೆ ಅಂತೇಳಿ. ನೋಡಿ, ಈ ಗಾಡಿಗೆ ಒಬ್ನ ಯಾರೋ ಹಿಂದೆ ಬಾಕ್ಸಿಂಗ್ ಕೊಟ್ಟಿದ್ದಾನೆ. ಅಯ್ಯೋ, ಸ್ವಲ್ಪ ಟಚ್ ಆಗಿದಾವ ಅಷ್ಟೇ ಗಾಡಿಗಳು. ಓಹೋ, ಅಲ್ಲೇ ಐತ್ ನೋಡ್ ಗುರು ಬಾಕ್ಸಿಂಗು ಅನ್ಎಜುಕೇಟೆಡ್ದು. ಎರಡು ಕಾರು ಚಿಂದಿ ಆಗೈತ್ ನೋಡಿ. ಎರಡು ಲಾರಿ ಸೆಂಟ್ರಿಗೆ ಹಾಕೊಂಡು ಹಾಕಿ ಗುದ್ದಿ ಬಿಡ್ದಾರೆ. ಏರ್ ಬಲೂನ್ ಇಲ್ಲ ಅಂದಿದ್ರೆ ಚಿಂತೆ ಆಗೋಗಾರ ಅವ್ರು. ಆ ಗಾಡಿ ಈ ಲಾರಿ ಸೆಂಟ್ರಿಗೆ ಹಾಕೊಂಡು ಗುದ್ದಿದ್ದಾರೆ ಲಾರಿಯವರು. ಬನ್ನಿ ನೋಡೋಣ, ಮುಂದೆ ಹೋಗೋಣ. ಫೈನಲಿ ಬಂದ್ವಿ ನೆಲಮಂಗ್ಲಾಗೆ. ಅನಿಲ್ ಅಣ್ಣ ಬರ್ತಾ ಇದ್ದಾನೆ. ಅನಿಲ್ ಅಣ್ಣ ಮತ್ತೆ ಅನಿಲ್ ಅಣ್ಣನ ಶಿಷ್ಯ ಬಂದಂಗ ಆಗ್ತಾನೆ, ಇಬ್ರು ಜೊತೆಗೆ ಬರ್ತಿದ್ದಾರೆ. ಯಾರು ಗುರು ಬೈಕ್ ಹಂಗೆ ಮ್ಯಾಲ್ ಬರ್ತಾರೆ, ಇಬ್ರು ಬರ್ತಾ ಇದ್ದಾರೆ. ಬಂದೇ ಬಿಟ್ರು. ರಾಜ್ಕುಮಾರ ಬಾ, ಟೀ ಕುಡಿಯೋದು ಫಸ್ಟು, ಆಮೇಲೆ ಮುಂದಿದ್ ಮಾತಾಡೋಣಂತೆ. ನೋಡಿ, ಇಲ್ಲೇ ಲೈಲ್ಯಾಂಡ್ ಶೋರೂಮ್ನಾಗ ಕೆಲಸ ಮಾಡಿಸ್ಕೊಂತಿದ್ರು. ಮೇಲೆ ಜಾಗ ಇಲ್ಲ ನಿಲ್ಸಕ್ಕೆ. ಮಾತಾಡಿದ್ವಿ ಸಾಕಾಗಷ್ಟು, ಟೀ ಕುಡ್ದು ಹೋಗ್ತಾ ಇದೀವಿ. ಅಣ್ಣ ಫುಲ್ ಹೈಟ್ ಕಾಣ್ತಾನೆ, ನಾನ್ ನೋಡಿದ್ರೆ ಭುಜಕ್ಕೆ ಇರೋದು.
ಇಷ್ಟೇ ಸಾಕು.
ಅಣ್ಣನ ಗಾಡಿ ಒಳಗೈತೆ, ಹೋಗೋದೆ ಇವಾಗ ಮನೆ ಕಡೆಗೆ. ನಾನು ಮಾತಾಡ್ಸ್ಕೆ ಬಂದೆ ಅನಿಲ್ ಅಣ್ಣನ, ಒಂದ್ ಅರ್ಧ ಗಂಟೆ ಕುತ್ಕೊಂಡು ಮಾತಾಡಿದ್ವಿ, ಟೀ ಕುಡಿದ್ವಿ. ಮತ್ತೆ ಇಬ್ರು ತಲಕ್ ಒಂದೊಂದು ರೀಲ್ಸ್ ತಕೊಂಡ್ವಿ, ಫೋಟೋ ತಕೊಂಡ್ವಿ. ನಾನು ಇನ್ನೇನು ಹೊರಟೆ ಮನೆ ಕಡೆಗೆ ಹೋಗೋದಂತೇಳಿ. ಅಣ್ಣ ಮಂಗ್ಳೂರಿಗೆ ಎಂಟಿ ಹೋಗ್ಬೋದೇನೋ, ಲೋಡ್ ಇದ್ರೆ ಲೋಡ್ ಮಾಡ್ತೀನಿ, ಇಲ್ಲಾಂದ್ರೆ ಎಂಟಿ ಹೋಗ್ತೀನಿ ಅಂತ ಹೇಳ್ತಿದ್ದ. ಮತ್ತೆ ಮಂಗ್ಳೂರಿಗೆ ಸಿಗೋಣ ಅಂತೇಳಿ ಬಂದ್ವಿ. ಇಷ್ಟು ದಿವಸ ಬರೀ ವಾಟ್ಸಪ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತಾಡ್ತಿದ್ವಿ, ಇವಾಗಲೇ ಎದ್ರ ಬದ್ರ ಮಾತಾಡಿರೋದು. ಅಂದ್ರೆ ಫೋನಲ್ಲೆಲ್ಲ ಮಾತಾಡ್ತಿದ್ವಿ. ಅಣ್ಣ ಒಂಥರ ಫನ್ನಿ, ಬಹಳ ಸ್ಮೂತ್ ಆಗಿ ಮಾತಾಡ್ತಾನೆ.
ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ಮಾತಾಡ್ತಿದ್ವಿ ಅವಾಗ ಅವಾಗ. ನಮ್ದೊಂದು ಗ್ರೂಪೇ ಮಾಡಿಬಿಟ್ಟಿದ್ದಾನೆ ನಮ್ಮ ದರ್ಶು. ಅದರಲ್ಲಿ ನಾನು, ಅನಿಲ್ ಅಣ್ಣ, ಶಂಕರಣ್ಣ, ಮತ್ತಿನ್ನೊಂದಿಬ್ರು ಯಾರೋ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಎಲ್ಲ ಒಂದೇ ಸಲ ಬಂದ್ಬಿಡ್ತೀವಿ. ಇವಾಗ ಸದ್ಯ ಹೋಗ್ತಾ ಇದೀನಿ ನೋಡಿ, ಹೈವೇ ಹತ್ಬೇಕು. ಹೈವೇ ಬಿಟ್ಟು ನೆಲಮಂಗಲ ಸರ್ವಿಸ್ ರೋಡಿಗೆ ಬಂದಿದ್ದೆ. ಮಾತಾಡಿಸ್ಕೊಂಡು ಹೊರಟೆ. ಅಣ್ಣನ ಗಾಡಿ ಒಳಗಿತ್ತು. ನಾನು ಮಂಗ್ಳೂರಿಗೆ ಹೊರಟಿದ್ದೀನಿ. ಮಂಗ್ಳೂರಲ್ಲಿ ಸಿಕ್ಕರೆ ಸಿಗ್ಬೋದು, ಇಲ್ಲ ಮಂಗ್ಳೂರಿಂದ ಬರ್ತಾನು ಸಿಗ್ಬೋದು. ನೋಡೋಣ ಎಲ್ಲಿ ಸಿಗ್ತಾರೋ ಅಂತೇಳಿ. ಭಾಳ ದಿವ್ಸದಿಂದ ಆ ಕಡೆ ಈ ಕಡೆ ಅಂದರೆ ಅವರೊಂದು ಲೈನು ನಾವೊಂದು ಲೈನ್ ಎಲ್ಲ ಹೋಗೋದು, ಹಂಗಾಗಿ ಸಿಗ್ತಿದ್ದಿಲ್ಲ. ಇವತ್ತು ಸಿಕ್ಕರು. ಅದು ಶೋರೂಮಲ್ಲಿ ಗಾಡಿ ಕೆಲಸ ಮಾಡಕ್ಕೆ ನಿಲ್ಸಿದ್ದಕ್ಕೆ ಅಲ್ಲೇ ಅಣ್ಣ ಬೇಜಾರಾಗ್ಬಿಟ್ಟಿದ್ನೇನೋ, ಹೋದೇನಣ್ಣ ಮನೆಗಂದ, ಇಲ್ಲ ಗುರು ಬರ್ತಾ ಇದ್ದೀನಿ ಕೆಳಗಂದಾಗ ಅವಾಗ ಲಾರಿ ಕಾಣ್ತು ಕಾಣ್ತಂದ್ರು. ನೈಸ್ ರೋಡಾಗ ಜಾಮ್ ಆಗಿತ್ತು, ಹಂಗಾಗಿ ಒಂಚೂರು ಲೇಟ್ ಆಯ್ತು. ಮಾತಾಡ್ಸ್ಕೊಂಡ್ ಬಂದ್ವಿ, ಹೋಗೋಣ ಬನ್ನಿ.
ಫೈನಲಿ ಬಂದ್ವಿ ಡಾಬಾದ ಹತ್ರ. ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ, ಯಾಕಂದರೆ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊ ಬಂದೀನಿ. ಟ್ಯಾಂಕ್ ಇಲ್ಲಿದ್ದರೆ ಇಲ್ಲಿರ್ತಾರೆ, ನಮ್ಮ ಭಯ ಏನಿಲ್ಲ, ಎಲ್ಲ ನಮ್ಮವರೇ, ಚೆನ್ನಾಗಿ ಪರಿಚಯ ಇರೋರಲ್ಲ ಹೋಟ್ಲರು. ಅದಕ್ಕೆ ತಂದು ಸೈಡ್ಗೆ ಹಾಕ್ಬಿಟ್ಟಿದ್ದೀನಿ. ಅಲ್ಲಿ ಆ ಕಡೆ ಬಿಡೋಣ, ಯಾರನ್ನ ಟ್ರಾಲರು ರಿವರ್ಸ್ ಹೊಡ್ಯೋಕೆ ಹೋಗೋಣ, ಕಾರ್ ಕಂಟೈನರ್ನವರು ಎತ್ತ ಟಚ್ ಮಾಡೋಣ, ನಾವಿರಲ್ಲ, ಅದಕ್ಕೆ ಇಲ್ಲಿಗೆ ಹಾಕ್ಬಿಡ್ತೀನಿ. ಯಾವಾಗ ಬಂದರೂ ಇಲ್ಲಿ ಹಾಕೋದಿಲ್ಲ ಅಂದರೆ ಸೈಡ್ಗೆ ಹಾಕಿರ್ತೀನಿ. ಇವಾಗ ಅಲ್ಲಿ ಜಾಗ ಖಾಲಿ ಇತ್ತು, ಗಾಡಿ ಇದ್ದಿದ್ರೆ ಹಾಕ್ತಿದ್ದೆ, ಅದಕ್ಕೆ ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ನಮ್ಮ ಶಿಷ್ಯ ಬರ್ತಿದ್ದಾನೆ ಗೆಳೆಯ, ಅವ್ನು ಬಂದೇಟಿಗೆ ಹೋಗ್ತಾ ಇರೋದೆ ಕುಚಿಕ್ಕು. ಇವತ್ತು ಅವ್ನ ಗಾಡಿ ಇಲ್ಲ, ನನ್ನ ಗಾಡಿನೇ ತಾಂಬರಕ್ಕೆ ಕೇಳಿದ್ದೀನಿ, ಬರುತ್ತಾನೆ ನೋಡಿ. ಹೋಗೋದೆ ಮನೆ ಕಡೆಗೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. Bye bye, good night.